Hello guys, welcome back to my vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಆಷಾಢದ ಮೊದಲನೇ ಶುಕ್ರವಾರ. ಸೊ ಬೆಳಗ್ಗೆನೇ ಪೂಜೆ ಎಲ್ಲ ಆಗಿದೆ. ನಮ್ಮಮ್ಮ ಪೂಜೆ ಮಾಡಿದ್ದಾರೆ. ಸೊ ಲಕ್ಷ್ಮಿಗೆ ನೋಡಿ, ಇದೆಲ್ಲ ನಂಗೆ ಗೊತ್ತೇ ಇಲ್ಲ ಇದೆಲ್ಲ ಇಡಬೇಕು ಅಂತ. ಅಮ್ಮ ಇಟ್ಟಿರೋದು ಇವತ್ತೇ ಫಸ್ಟ್ ನಾನು ನೋಡ್ತಾ ಇರೋದು. ಸೊ ಲಕ್ಷ್ಮಿಗೆ ಪೂಜೆ ಮಾಡಿದ್ದಾರೆ. ಆ್ಯಂಡ್ ಬೆಳಗ್ಗೆನೇ ನಮ್ಮ ಚೆರಿ ಹೋಗೋಕ್ಕೂ ಮೊದಲೇ ಪಾಯಸ ಮಾಡಿದ್ದೆ, ಹೆಸರುಬೇಳೆ ಪಾಯಸ. ಸೊ ಈಗ ತಿಂಡಿ ತಿನ್ನಬೇಕು, ಪೂಜೆ ಎಲ್ಲ ಆಯಿತು. ಸೊ ಅಮ್ಮ ಮದರ್ ಇಂಡಿಯಾ ತಿಂಡಿ ಹಾಕೋ ಬರ್ತಾ ಇದ್ದಾರೆ ಇಬ್ರು. ತೋರ್ಸಮ್ಮ. ಹಾಂ, ಶಾವಿಗೆ ಅಲ್ಲ ಏನು ಹೆಸರುಬೇಳೆ ಪಾಯಸ ಮಾಡಿದ್ದೀನಿ ಇವತ್ತು. ಹೆಸರುಬೇಳೆ ಪಾಯಸ, ಪಲಾವ್, ಮೊಸರು ಗೊಜ್ಜು. ಸೊ ಈಗ ತಿಂಡಿ ತಿನ್ನಬೇಕು. ಮದರ್ ಇಂಡಿಯಾ ಪೂಜೆ ಮಾಡಿ ಬಂದಿದ್ದಾರೆ. ನಾವು ಬೆಳಗ್ಗೆ ಎದ್ದ ತಕ್ಷಣ ಪಪಾಯ ತಿಂತೀವಿ. ಸೊ ಪಪಾಯ ನಮ್ಮ ಅತ್ತೆದು ಹಂಗೆ ಇದೆ, ಅವರು ತಿಂದಿಲ್ಲ ಅವ್ರ ಅತ್ತೆ. ಸೊ ಇವತ್ತು ಆಷಾಢ ಶುಕ್ರವಾರ ಅಲ್ವಾ, ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅಮ್ಮನೂ ಇದ್ದಾರಲ್ಲ. ಸೊ ರಮ್ಯಾ ನಿನ್ನೆ ಕಾಲ್ ಮಾಡಿಬಿಟ್ಟು ನಿಮಿಷಾಂಬಗೆ ಹೋಗೋಣ ಅಂತ ಹೇಳಿದ್ಲು. ಆಮೇಲೆ ಬೆಳಗ್ಗೆ 6:30ಗೆ ಮತ್ತೆ ಕಾಲ್ ಮಾಡಿ ಪಾಪಣಿ ಏನೋ ಕಾಲಿಗೆ ನೋವು ಮಾಡ್ಕೊಂಡಿದ್ದಾಳಂತೆ. ಸೊ ಅವಳು ಕರ್ಕೊಬಂದರೆ ಹಿಂಸೆ ಆಗುತ್ತೆ, ಬೇಡ ನೀವು ಹೋಗಿ ಬನ್ನಿ, ಬರಲ್ಲ ಅಂದ್ಲು. ಇನ್ನು ಅನ್ಕೊಬಿಟ್ಟಿದ್ದೀವಲ್ಲ ಅಂತ ನಾನು ಅಮ್ಮ ಮತ್ತು ಅಮ್ಮ ಮೂರು ಜನ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಬೇಗನೆ ಕೆಲಸ ಪೂಜೆ ಎಲ್ಲ ಆಗಿದೆಯಲ್ಲ, ತಿಂಡಿ ತಿನ್ಕೊಂಡು ಹೋದರೆ ಇನ್ನು ಸಂಜೆ 4:30ಗೆ ನಮ್ಮ ಚೆರಿ ಬರೋದು, ಅಷ್ಟೊತ್ತಿಗೆ ವಾಪಸ್ ಬರ್ಬೋದು. ಸೊ ಈಗ ರೆಡಿಯಾಗಿ ಹೋಗಬೇಕು, ತಿಂಡಿ ತಿನ್ನಬೇಕು. ಇಲ್ಲಮ್ಮ ಹಾಕೊಬಂದು ಇಟ್ಟಿದ್ದಾರೆ. ಸೊ ನಾವು ಬನ್ನಿ, ನಿಮ್ಮನ್ನು ನಾನು ಚಾಮುಂಡಿ ಬೆಟ್ಟಕ್ಕೆ ನೆಕ್ಸ್ಟ್ ವೀಕ್ ಕರ್ಕೊಂಡು ಹೋಗ್ತೀನಿ. ನಾನು ಚಾಮುಂಡಿ ಬೆಟ್ಟಕ್ಕೂ ಬೆಟ್ಟ ಹತ್ಕೊಂಡು ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಲಾಸ್ಟ್ ಇಯರ್ ಹೋಗಿದ್ನಲ್ಲ, ಅದೇ ಥರ ಈ ವರ್ಷವೂ ನೆಕ್ಸ್ಟ್ ವೀಕ್ ಅಥವಾ ಅದ್ರ ನೆಕ್ಸ್ಟ್ ವೀಕು ಅಪ್ಪು ಮತ್ತು ಅಕ್ಕಯ್ಯ ಇಬ್ಬರು ಬರ್ತಾರೆ, ಎಲ್ಲ ಹೋಗ್ತೀವಿ. ಈಗ ನಿಮಿಷಾಂಬಕ್ಕೆ ಹೋಗ್ತೀವಿ ಇವತ್ತು. ಸೊ ರಶ್ ಇದೆಯಾ ಏನೋ ಗೊತ್ತಿಲ್ಲ, ತುಂಬ ರಶ್ ಏನು ಇರಲ್ಲ ಅಂದ್ಕೊಳ್ತೀನಿ. ನೋಡೋಣ, ಅಲ್ಲೂ ಊಟ ಎಲ್ಲ ಕೊಡ್ತಾರೆ, ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬರ್ತೀವಿ ನಮ್ಮ ಚೆರಿ ಬರೋದ್ರಷ್ಟರಲ್ಲಿ. ಎಸ್, ರೆಡಿಯಾಗಾಯಿತು. ನಾನು ದೇವಸ್ಥಾನಕ್ಕಲ್ವಾ, ಸೊ ಕುರ್ತಾ ಟಾಪ್ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ವಾಟರ್ ಬಾಟಲ್ ಬೇಕಿತ್ತು ಅಂತ ಸೈಡ್ ಬ್ಯಾಗ್ ಕ್ಯಾರಿ ಮಾಡ್ತಾಯಿದ್ದೀನಿ. ಹೋಗ್ತಾ ಊಬರ್ ಆಟೋ ಮಾಡ್ಕೊಂಡು ಹೋದ್ವಿ ಬಸ್ ಸ್ಟಾಪ್ ತನಕ. ಆಮೇಲೆ ಬಸ್ ಹತ್ತಿದ್ದೀವಿ ಈಗ, ಫ್ರೀ ಬಸ್ಸು. ಸೊ ಈ ಶಕ್ತಿ ಯೋಜನೆಯಲ್ಲಿ ನಾನು ಇದೊಂದು 5ನೇ ಸತಿನೋ 6ನೇ ಸತಿನೋ ಅಷ್ಟೇ ಹೋಗ್ತಾ ಇರೋದು. ಖಾಲಿ ಇತ್ತು ಬಸ್ಸು, ಹೋಗ್ತಾ ಹೋಗ್ತಾ ಜನ ರಶ್ ಆದರು. ಈಗ ಬಸ್ ಸ್ಟ್ಯಾಂಡಲ್ಲಿ ಇಳಿದು ಇಲ್ಲಿಂದ ಸ್ವಲ್ಪ ಇಲ್ಲಿ ಮುಂದೆ ಆರ್ಚ್ ಇದೆಯಲ್ಲ, ಅಲ್ಲಿಗೆ ನಡ್ಕೊಂಡು ಹೋದರೆ ಆಟೋಗಳು ಹೋಗ್ತಾ ಇರುತ್ತೆ. ಸೊ ಆಟೋ ಮಾಡ್ಕೊಂಡು ಹೋಗ್ಬೋದು, ಇಲ್ಲ ಸೀಟ್ ಆಟೋನೂ ಇರುತ್ತೆ. ಪರ್ ಹೆಡ್ 20 ರುಪೀಸು. ನಾವೇ ಮಾಡ್ಕೊಂಡು ಹೋದರೆ 100 ರುಪೀಸ್ ತೊಗೋತಾರೆ 3 ಮೆಂಬರ್ಸ್ಗೆ. ಸೊ ನಾವೇ ವೆಯ್ಟ್ ಮಾಡೋದು ಬೇಡ ಅಂತ ಆಟೋ ಮಾಡ್ಕೊಂಡು ಹೋದ್ವಿ.
ತುಂಬಾ ಏನ್ ಜನ ಇಲ್ಲ ಅಲ್ವಾ?
ಸೊ ಇಲ್ಲಿಗೆ ಬಂದಮೇಲೆ ಗೊತ್ತಾಗಿದ್ದು ಜನ ರಶ್ ಇರುತ್ತೆ ಅಂದ್ಕೊಂಡಿದ್ವಿ, ಬಟ್ ತುಂಬ ಖಾಲಿ ಇತ್ತು, ಜನನೇ ಇರಲಿಲ್ಲ. ಬೇಗ ಬೇಗ ದರ್ಶನ ಆಗುತ್ತೆ ಅಂತ ಫಸ್ಟ್ ಹೋಗ್ತಿದ್ದಾಗೆ ನಾವು ಹೊಳೆ ಹತ್ರ ಹೋದ್ವಿ, ಕಾಲು ತೊಳ್ಕೊಂಡು ಆಮೇಲೆ ದೇವಸ್ಥಾನಕ್ಕೆ ಬರೋಣ ಅಂತ.
ಜನ ಕಡಿಮೆ ಅಂದ್ರೆ ಇಲ್ಲ ಅಷ್ಟೇ. ಬೆಟ್ಟಕ್ಕೆ ಹೋಗಿದಾರಲ್ಲ.
ಬಟ್ ನೀರು ಜಾಸ್ತಿ ಇರೋದ್ರಿಂದ ಅಲ್ಲಿ ಹೊಳೆ ಹತ್ರ ಬ್ಯಾರಿಗೇಡ್ ಹಾಕಿದ್ರು, ಯಾರನ್ನೂ ಬಿಡ್ತಿರ್ಲಿಲ್ಲ ಅಲ್ಲಿ. ಸೊ ಕಾಲು ತುಳಿಯೋಕ್ಕಾಗಲಿಲ್ಲ. ಹಾಗೆ ನಾವು ಅಲ್ಲೇ ಹೋಗಿ ದರ್ಶನಕ್ಕೆ ಹೋದ್ವಿ. ಇನ್ನು ಲೈನ್ ನಿಲ್ಲೋಣ ಅಂತ ಹೋದರೆ ಸ್ವಲ್ಪ ಫ್ರೀ ದರ್ಶನದಲ್ಲಿ ಸ್ವಲ್ಪ ಜನ ಜಾಸ್ತಿ ಅನಿಸ್ತು ನಮಗೆ. ಲೈನ್ ಅಲ್ಲಿ ತನಕ ನಿಲ್ಲಬೇಕಲ್ಲ ಅಂದ್ಬಿಟ್ಟು 20 ರುಪೀಸಲ್ಲಿ ಜನನೇ ಇರಲಿಲ್ಲ 20 ರುಪೀಸ್ ಕ್ಯೂ ಅಲ್ಲಿ. ಸೊ 20 ರುಪೀಸ್ ಕ್ಯೂಗೆ ಹೋದ್ವಿ. ಇಲ್ಲಿ ನೋಡಿ ಹೊಳೆ ಎಷ್ಟು ಬಂದಿದೆ ಅಂತ 20 ರುಪೀಸ್ ಕ್ಯೂ ಅಲ್ಲಿ.
ನಾವು ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ತುಂಬ ಕಡಿಮೆ ಜನ ಇರೋದ್ರಿಂದ ಬೇಗ ದರ್ಶನ ಮಾಡ್ಕೊಂಡ್ವಿ. ದರ್ಶನ ಮಾಡಿಬಿಟ್ಟು ಆಮೇಲೆ ನಾವು ಇಲ್ಲೇ ತರಕಾರಿ ಎಲ್ಲ ಮಾರ್ತಾ ಇರ್ತಾರೆ, ಸಖತ್ತು ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರುತ್ತೆ. ಅಲ್ಲಿಂದನೇ ಕಿತ್ಕೊಬಂದು ಆಗ ಮಾರ್ತಾ ಇರ್ತಾರೆ. ಸೊ ಅಲ್ಲಿ ಹೋಗಿ ಒಂದಷ್ಟು ತರಕಾರಿಗಳನ್ನು ತೊಗೊಂಡ್ವಿ. ಸೊಪ್ಪು, ತರಕಾರಿ ಅಂದರೆ ಬೇರೆ ಏನು ತೊಗೊಳ್ಳಿಲ್ಲ, ಸೊಪ್ಪು, ಹೊಂದಲ್ಗ ಸೊಪ್ಪು ಅಷ್ಟೇ ತೊಗೊಂಡಿದ್ದು. ಆ್ಯಂಡ್ ಇಲ್ಲೊಂದು ಎಲ್ಲರೂ ಹೇಳ್ತಾರೆ ಇಲ್ಲಿ ಬಂದರೆ ತರಕಾರಿ ಏನಾದ್ರು ತೊಗೊಂಡು ಹೋಗ್ಬೇಕು ಅಂತ. ಅದು ಎಷ್ಟು ನಿಜ ಸುಳ್ಳು ಗೊತ್ತಿಲ್ಲ, ಬಟ್ ಎಲ್ಲರೂ ತೊಗೊಳ್ತಾರೆ ಅಂತ ನಾವು ತೊಗೊಂಡ್ವಿ. ಇಲ್ಲಿ ದೇವಸ್ಥಾನ ಹಿಂದ್ಗಡೆನೇ ಎಲ್ಲ ಇದು ನಿಂಬೆಹಣ್ಣು ದೀಪ ಎಲ್ಲ ಹಚ್ತಾಯಿದ್ರು. ಸೊ ಆಗ ಅಂದ್ಕೊಂಡ್ವಿ, ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ನಿಂಬೆಹಣ್ಣು ದೀಪ ಹಚ್ಚೋಕ್ಕೆ ಆಗಲ್ಲ, ಇಲ್ಲಿ ನೋಡಿ ಹಚ್ಬೋದು. ಸೊ ಬಂದು ಒಂದಿನ ಹಚ್ಬೋದು, ಬಟ್ ನಾನೇನು ಅಂದ್ಕೊಂಡು ಬಂದಿಲ್ಲ, ಆದರೆ ಹಚ್ತೀನಷ್ಟೆ. ಆಮೇಲೆ ದಾಸೋಹ ಭವನಕ್ಕೆ ಹೋದ್ವಿ ಊಟಕ್ಕೆ. ಅಲ್ಲೂ ರಶ್ ಏನಿರಲಿಲ್ಲ. ಸೊ ನಮ್ಮಮ್ಮಂಗೆ ಕಾಲು ನೋವು ಅಂತ ಅವರು ಟೇಬಲ್ ಮೇಲೆ ಹೋಗಿ ಕೂತ್ಕೊಂಡ್ರು. ನಾನು ಅಮ್ಮ ಇಬ್ಬರೂ ಕೆಳಗಡೆ ಕೂತ್ಕೊಂಡ್ವಿ. ಊಟ ಅಂತೂ ನಾನು ಒಂದು ಈ ದಾಸೋಹ ಸ್ಟಾರ್ಟ್ ಆದಮೇಲೆ ಒಂದು ಇದು ಫಿಫ್ತ್ ಟೈಮ್ ಅನಿಸುತ್ತೆ ಅಲ್ಲಿ ಊಟ ಮಾಡ್ತಾ ಇರೋದು. ಪ್ರತಿ ಸಲ ಹೋದಾಗಲೂ ಊಟ ಮಾಡ್ಕೊಬಂದಿದ್ದೀನಿ ನಾನು. ಸೊ ಚೆನ್ನಾಗಿರುತ್ತೆ ಊಟ. ಇವತ್ತಂತೂ ಸ್ಪೆಷಲ್ ಊಟ, ಯಾಕೆಂದರೆ ಆಷಾಢ ಶುಕ್ರವಾರ ಮೊದಲನೇ ವಾರ ಅಲ್ವಾ. ಸೊ ಅದಕ್ಕೆ ಪಲಾವು ಮತ್ತು ಕೋಸಂಬರಿ, ಪಾಯಸ, ಬೂಂದಿ, ಅನ್ನ ಸಾಂಬಾರು, ಅನ್ನ ರಸಮ್ಮು, ಮೊಸರು ಎಲ್ಲ ಇತ್ತು. ಸೊ ತಿನ್ಕೊಂಡು ಬಸ್ ಹತ್ಕೊಂಡು ನಾವು ಮನೆ ಕಡೆಗೆ ಬಂದ್ವಿ. ಅಲ್ಲೇ ಹಲಸಿನ ಹಣ್ಣು ತೊಗೊಬಂದೆ ನೋಡಿ. ಇಷ್ಟು ಹಲಸಿನ ಹಣ್ಣಿಗೆ 50 ರುಪೀಸ್. ನಮ್ಮತ್ತೆ ಅಯ್ಯೋ ಅಷ್ಟೊಂದು ಹಲಸಿನ ಹಣ್ಣು ತಿಂದರು ಇನ್ನೂ ತಿನ್ನಬೇಕು ಅನ್ಸುತ್ತಲ್ಲ ನಿಂಗೆ ಅಂತಾರೆ. ನನಗೆ ಸಖತ್ ಇಷ್ಟ, ನಮ್ಮ ಚೆರಿಗೂ ಇಷ್ಟ ಅಂತ ತೊಗೊಬಂದೆ. ಆಮೇಲೆ ಇದು ಹೊಂದಲ್ಗ ಸೊಪ್ಪು, ಬ್ರಾಹ್ಮಿ ಹೇಳ್ತಾರಲ್ಲ, ಬ್ರಾಹ್ಮಿ ಸೊಪ್ಪು. ಇದನ್ನ ಎಣ್ಣೆಗೆ ಹಾಕಿ ಕಾಯಿಸ್ಬೋದು, ಮತ್ತು ಇದರಲ್ಲಿ ಚಟ್ನಿ ತುಂಬ ಚೆನ್ನಾಗಾಗುತ್ತೆ. ಅದು ಅಷ್ಟೇ, ಇದು ಅಷ್ಟೇ. 50 ರೂಪಾಯಿ ಅಲ್ಲ, 50 ರೂಪಾಯಿಗೆ 8 ಕಟ್ಕೊಟ್ರು. ಅದನ್ನ ತೊಗೊಂಡು ಬಂದ್ವಿ ಮನೆಗೆ. ಸೊ ನಾವು ಬರ್ತಾ KRS main ರೋಡಿಗೆ, ನಮ್ಮ ಮೇಯ್ನ್ ರೋಡಿಗೆ ಬಸ್ ಬರುತ್ತಲ್ಲ, ಆ ಬಸ್ ವೆಯ್ಟ್ ಮಾಡಿದ್ವಿ. ಅಲ್ಲಿ ತುಂಬ ರಶ್ ಇದ್ದರು. ಈ ಪಾಲಳ್ಳಿ ಅಲ್ಲೆಲ್ಲ ತುಂಬ ಜನ ಇಳಿತಾರೆ, ಹಂಗಾಗಿ ಆ ಬಸ್ಸಿಗೆ ಬರಲಿಲ್ಲ. ಮೈಸೂರು ಬ್ಯಾಂಗ್ಳೂರು ಬಸ್ ಇರುತ್ತಲ್ಲ, ಇಲ್ಲ ಮಂಡ್ಯ ಮೈಸೂರು ಬಸ್ಸು, ಆ ಬಸ್ ಹತ್ತಿದ್ವಿ. ಸೊ ಕೊಲಂಬಿಯೇಶ್ವರ ಹತ್ರ ಇಳ್ಕೊಂಡು ಅಲ್ಲಿಂದ ನಾವು ಊಬರ್ ಮಾಡ್ಕೊಂಡು ಮನೆಗೆ ಬಂದ್ವಿ. ನಾವು ಈಗ 3 ಗಂಟೆ ಅಷ್ಟರಲ್ಲಿ ಮನೆ ತಲುಪಿದ್ವಿ. ಬೆಳಗ್ಗೆ 11:30ಗೆ ಮನೆ ಬಿಟ್ಟಿದ್ದು. ಸೊ ತುಂಬ ಚೆನ್ನಾಗಿ ದರ್ಶನ ಆಯಿತು, ಸಖತ್ ಖುಷಿ ಆಯಿತು. ನಿಮಿಷಾಂಬ ಪ್ಲ್ಯಾನೇ ಇರಲಿಲ್ಲ. ನಾನು ಇಲ್ಲೇ ಎಲ್ಲಾದರೂ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ದೆ. ರಮ್ಯಾ ನೆನಪಿಸಿ ಒಳ್ಳೆ ಕೆಲಸ ಮಾಡಿದ್ಲು. ಸೊ ನಾನು ಅಮ್ಮ, ರಮ್ಯಾ ಬರಲಿಲ್ಲ, ಆದರೆ ನಾನು ಅಮ್ಮ ಅವರೆಲ್ಲ ಹೋಗಿದ್ವಲ್ಲ, ಎಲ್ರಿಗೂ ತುಂಬ ಖುಷಿ ಆಯಿತು. ಊಟನೂ ಅಷ್ಟೇ ಸಖತ್ ಚೆನ್ನಾಗಿತ್ತು. ಇವತ್ತು ಸ್ಪೆಷಲ್ ಊಟ ಇತ್ತು, ಬೂಂದಿ ಪಾಯಸ ಎಲ್ಲ ಇತ್ತು. ಊಟ ಮಾಡಿದ್ವಿ, ಈಗ ಮನೆಗೆ ಬಂದ್ವಿ. ಸೊ ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.